ದಾಂಡೇಲಿಯ ಭಟ್ ಆಸ್ಪತ್ರೆಯ ಹತ್ತಿರ ನೀ ಹೋಗು, ನೀ ಹೋಗು ಎಂದು ನಡು ರಸ್ತೆಯಲ್ಲೇ ನಿಂತು ಬಿಟ್ಟ ಟ್ರಕ್ ಮತ್ತು ಸಾರಿಗೆ ಬಸ್. ಈಗೀಗ ತಗ್ಗಿ ಬಗ್ಗಿ ನಡಿಬೇಕು, ನಮ್ಮಲ್ಲಿ ಕ್ಷಮಾಗುಣ ಇರಬೇಕು ಎನ್ನುವ ಮನಸ್ಸೇ ಮಾಯವಾಗಿದೆ ಅಂತ ಅನಿಸುತ್ತೆ. ನೋಡಿಲ್ಲಿ, ದಾಂಡೇಲಿ ನಗರದ ಭಟ್ ಆಸ್ಪತ್ರೆಯ ಹತ್ತಿರದ ರಸ್ತೆಯಲ್ಲಿ ಸಾರಿಗೆ ಬಸ್ ಒಂದು ಬಂದಿದೆ. ಅದೇ ರಸ್ತೆಯಲ್ಲಿ ಎದುರುಗಡೆಯಿಂದ ಟ್ರಕ್ ಒಂದು ಬಂದಿದೆ. ಇನ್ನು ಆ ರಸ್ತೆ ಸಿಂಗಲ್ ರಸ್ತೆಯಾಗಿರುವುದರಿಂದ ಯಾವುದಾದರೂ ಒಂದು ವಾಹನ ರಸ್ತೆಯ ಬದಿಗೆ ಸರಿಯಲೇಬೇಕು. ಆದರೆ ಇಲ್ಲಿ ಮಾತ್ರ ಟ್ರಕ್ ಮತ್ತು ಬಸ್ಸಿನ ಚಾಲಕರು ನಾ ಯಾಕೆ ಸೈಡಿಗೆ ಹೋಗಲಿ ಎಂದು ಹಠಕ್ಕೆ ಬಿದ್ದು ಕೆಲ ಹೊತ್ತು ಸುಗಮ ಸಂಚಾರಕ್ಕೆ ಅಡಚಣೆ ತಂದ ಘಟನೆ ಇಂದು ಶುಕ್ರವಾರ ರಾತ್ರಿ 8:30 ಗಂಟೆ ಸುಮಾರಿಗೆ ನಡೆದಿದೆ. ನಾನು ಎಂಬ ಅಹಂ ಇಲ್ಲದೇ ಇರುತ್ತಿದ್ದರೆ, ಕ್ಷಮಾಗುಣವನ್ನು ಮೈಗೂಡಿಸಿಕೊಂಡಿದ್ದಲ್ಲಿ ಈ ರೀತಿ ಕಾಲಹರಣವೂ ಆಗುತ್ತಿರಲಿಲ್ಲ, ಸುಗಮ ಸಂಚಾರಕ್ಕೂ ಅಡಚಣೆಯಾಗುತ್ತಿರಲಿಲ್ಲ. ಯಾರಿಗೆ ಅಂತ ಬುದ್ಧಿ ಹೇಳಬೇಕು? ಎಲ್ಲರೂ ದೊಡ್ಡವರೇ, ಎಲ್ಲರೂ ತಿಳಿದವರೇ. ಏನಂತೀರಾ?
बोलने में होश आया दिल से बोलने में होश आया।